ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಒಂದು ಅಡಿಕೆ ತೋಟದಲ್ಲಿ ಇದ್ದೀನಿ. ಪ್ರತಿಯೊಬ್ಬರ ಅಡಿಕೆ ತೋಟದ ರೈತನೂ ಕೂಡ ಅಡಿಕೆ ತೋಟದ ಆರೈಕೆಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡಬೇಕಾಗುತ್ತೆ. ಯಾಕಂದರೆ ಅಧಿಕ ಬಂಡವಾಳ ಆಗದಲೇ ಅಧಿಕ ಲಾಭ ಮಾಡ್ತಕ್ಕಂಥ ಒಂದು ಬೆಳೆ ಯಾವುದಾದ್ರೂ ಇದ್ದರೆ ಅದು ಅಡಿಕೆ ತೋಟ ಆಗಿರುತ್ತೆ. ಹಾಗಾಗಿ ನಾವು ಸ್ವಲ್ಪ ಶ್ರಮವಹಿಸಿ ನೀಟಾಗಿ ಕೆಲಸಗಳನ್ನು ನಮ್ಮ ಅಡಿಕೆ ತೋಟಗಳಲ್ಲಿ ಮಾಡ್ಕೋಬೇಕಾಗುತ್ತೆ. ಮುಖ್ಯವಾಗಿ ನಾವು ಈ ಸಮಯದಲ್ಲಿ ಯಾವ ಯಾವ ಕೆಲಸಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಗಮನ ಹರಿಸ್ಬೇಕಾಗುತ್ತೆ. ನೋಡಿ, ಅಡಿಕೆ ಕಟಾಪು ಈಗಾಗಲೇ ಸ್ಟಾರ್ಟ್ ಆಗಿದೆ. ಪ್ರತಿಯೊಬ್ಬರದು ಸರಿಯಾದ ಸಮಯಕ್ಕೆ ಕಟಾಪು ಬಂದ ಸಮಯಕ್ಕೆ ನಾವು ಅಡಿಕೆಯನ್ನು ನೀಟಾಗಿ ಕಟಾಪನ್ನು ಮಾಡಿಸಿದ್ದೇ ಆದಲ್ಲಿ ನಮಗೆ ಒಳ್ಳೆ ರೀತಿಯ ಅಡಿಕೆ ದೊರಕುತ್ತೆ. ಆಗ ನಮಗೆ ಹೆಚ್ಚು ಹೆಚ್ಚು ಲಾಭಕ್ಕೆ ನಾವು ಮಾರ್ಬೋದು. ಅದು ಹಣ್ಣು ಹತ್ತೋವರೆಗೂ ಗೋಟಾಗೋವರೆಗೂ ಬಿಟ್ಟಾಗ ರೈತನಿಗೆ ಲಾಸ್ ಆಗುತ್ತೆ. ಈ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸಿ ನೀವು ಸರಿಯಾದ ಸಮಯಕ್ಕೆ ಕಟಾಪನ್ನು ಮಾಡಿಸ್ಬೇಕು. ಇಲ್ಲಿ ಲಾಭ ಮಾಡೋದಕ್ಕೆ ಬಹುಮುಖ್ಯವಾದ ಅಂಶ ಕಟಾಪು ಆಗಿರುತ್ತದೆ. ಇದರ ಕಡೆ ಸ್ವಲ್ಪ ಗಮನ ವಹಿಸಿ. ಅದೇ ರೀತಿ ನೋಡಿ, ಮಳೆ ಬರ್ತಾ ಇರೋದ್ರಿಂದ ನೀರಿನ ಪೂರೈಕೆ ಅಚ್ಚುಕಟ್ಟಾಗಿ ಆಗ್ತಾ ಇದೆ, ಏನು ಸಮಸ್ಯೆ ಇಲ್ಲ. ನಿಮ್ಮ ಕೊಳವೆ ಬಾವಿಗಳನ್ನು ಸಿಡ್ಲು ಗುಡುಗು ಇರೋದ್ರಿಂದ ಅವಶ್ಯಕತೆಗೆ ತಕ್ಕಷ್ಟು ಚಾಲು ಮಾಡಿ, ಇಲ್ಲಾಂದರೆ ಪೀಚ್ ಕಿತ್ತಿಟ್ಟು ನಿಲ್ಲಿಸ್ಬಿಟ್ರೆ ಯಾವುದೇ ರೀತಿಯ ಮೋಟ್ರ್ ಸುಡೋದು ಅದ್ರ ಖರ್ಚು ಬರೋದಿಲ್ಲ. ಆ ರೀತಿಯೂ ಆರೈಕೆ ಕಡೆ ಗಮನ ಕೊಡಿ. ನಂತರ ನೋಡಿ, ನೀವು ನಿಮ್ಮ ತೋಟಕ್ಕೆ ಯಾವುದೇ ಕಾರಣಕ್ಕೂ ಹುಲ್ಲಾಗಿದೆ ಕಳೆ ಆಗಿದೆ ಅಂದ ತಕ್ಷಣ ಕಳೆನಾಶಕವನ್ನು ಹೊಡಿಬೇಡಿ. ಯಾಕೆಂದರೆ ಕಳೆನಾಶಕ ಹೊಡೆದಂಗೆಲ್ಲ ಫಸಲು ಕುಂಠಿತ ಆಗುತ್ತೆ, ಅಡಿಕೆ ಮರಗಳಿಗೆ ರೋಗ ಬೀಳುತ್ತೆ, ಮುಂತಾದ ನಾನಾ ರೀತಿಯ ವಿನಾಶಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಕಳೆನಾಶಕದ ಮೊರೆ ಹೋಗಬೇಡಿ. ನಂತರ ನೋಡಿ, ಪ್ರತಿಯೊಬ್ಬ ರೈತನೂ ಕೂಡ ಸ್ವಲ್ಪ ಶ್ರಮವಹಿಸಿ ಶ್ರದ್ಧೆಯಿಂದ ಕೆಲಸವನ್ನು ಅಡಿಕೆ ತೋಟದಲ್ಲಿ ಮಾಡಲೇಬೇಕಾಗುತ್ತೆ. ಏಕೆ ಅಂದರೆ ನಮ್ಮ ಅಡಿಕೆ ತೋಟಗಳು ಪ್ರತಿ ವರ್ಷ 1,000 ಗಿಡಕ್ಕೆ 20-30 ಗಿಡ ಹೋಗೇ ಹೋಗ್ತವೆ. ಯಾವುದೋ ಒಂದು ರೋಗದಿಂದ, ಏನೋ ಒಂದು ಸೀಳು ಬಿಟ್ಟು ಗಾಳಿಗೆ ಮಳೆಗೆ ಬಿದ್ದು ಏನೋ ಒಂದಾಗಿ ಹೋಗ್ತವೆ. ಆಗ ಹೋದ ಸಮಯದಲ್ಲಿ ನಾವು ಓಗುಣಿ ಗಿಡಗಳನ್ನು ಕಟ್ಕೋಬೇಕಾಗುತ್ತೆ. ಇದರ ಕಡೆಯೂ ಗಮನ ಕೊಡಿ. ಓಗುಣಿ ಗಿಡ ಕಟ್ಟಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಒಳ್ಳೆಯ ಸಸಿಯನ್ನು ತಂದು ಓಗುಣಿ ಗಿಡಗಳನ್ನು ನೀವು ಕಟ್ಟಬೇಕು. ಏಕೆಂದರೆ ಭವಿಷ್ಯದಲ್ಲಿ ಅವು ಕೂಡ ನಿಮಗೆ ಫಸಲನ್ನು ಕೊಡ್ತವೆ. ಎಲ್ಲ ವಿಚಾರದಲ್ಲೂ ಗಮನವಹಿಸಿ ಶ್ರದ್ಧೆಯಿಂದ ರೈತ ಆದವನು ಅದರಲ್ಲೂ ಈ ಟೈಮಲ್ಲಿ ಈ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿ ಓಗುಣಿ ಗಿಡಗಳನ್ನು ಹಾಕೋದನ್ನು ಮರಿಬೇಡಿ. ಇನ್ನೊಂದು ನೋಡಿ, ಇವತ್ತು ಅಡಿಕೆಗೆ ಹಸಿ ಈಗ ಸದ್ಯಕ್ಕೆ ಹೊಸ ಅಡಿಕೆಗೆ 42,000ದಿಂದ 43.5, 44,000ದವರೆಗೂ ರೇಟ್ ಬರ್ತಾ ಇದೆ ಹೊಸ ಅಡಿಕೆಗೆ. ಹಳೆ ಅಡಿಕೆಗೆ ಇದೆ ಬಿಡಿ, 45ರಿಂದ 50,000ದವರೆಗೂ ಇದೆ.
ಹಾಗಾಗಿ ನೋಡಿ, ಈ ಸಮಯದಲ್ಲಿ ನೀವು ಸರಿಯಾಗಿ ಈ ಮೇಂಟೆನೆನ್ಸ್ಗಳನ್ನು ಮಾಡಿದರೆ ಭವಿಷ್ಯದಲ್ಲಿ ನಿಮಗೆ ಒಳ್ಳೆಯ ರೀತಿಯ ಲಾಭ ಬರೋದಕ್ಕೆ ದಾರಿಗಳಾಗ್ತವೆ. ಕಟಾಪು ಅತ್ಯಮುಖ್ಯ. ಏಕೆ ಅಂದರೆ ಒಂದು ತಿಂಗಳ ಮೇಲೆ 8 ದಿನಕ್ಕೆ ನೀವು ಕಟಾಪನ್ನು ಮಾಡಿಸ್ಬೇಕು. ಪ್ರತಿಯೊಬ್ಬ ರೈತನೂ ಕೂಡ ಈ ಸಮಯಕ್ಕೆ 8ರಿಂದ 10 ದಿನದೊಳಗೆ ಕಟಾಪನ್ನು ಮಾಡಿಸಿದರೆ ನಿಮಗೆ ಉತ್ತಮವಾದ ಅಡಿಕೆ ಬರುತ್ತೆ, ಅಡಿಕೆ ಸಿಗುತ್ತೆ, ಆ ತೂಕ ಚೆನ್ನಾಗಿ ಬರುತ್ತೆ. ಈ ರೀತಿಯ ಕೆಲಸಗಳನ್ನು ಪ್ರತಿಯೊಬ್ಬ ರೈತನೂ ಮಾಡಿ. ನೋಡಿ, ಹುಲ್ಲು ಕಳೆ ಆದಾಗ ಬ್ರಷ್ ಕಟಿಂಗ್ ಮಾಡ್ಕೊಳ್ಳಿ, ಏನೂ ಸಮಸ್ಯೆ ಆಗೋದಿಲ್ಲ. ಈ ಕಳೆನಾಶಕವನ್ನು ಖಂಡಿತವಾಗಿಯೂ ನಿಮ್ಮ ತೋಟಗಳಿಗೆ ಹೊಡಿಬೇಡಿ. ಅಡಿಕೆ ತೋಟವನ್ನು ನಾವು ಎಷ್ಟು ಚೆನ್ನಾಗಿ ಆರೈಕೆ ಮಾಡಿ ಶ್ರಮವಹಿಸಿ ಶ್ರದ್ಧೆಯಿಂದ ನೋಡ್ಕೊತೀವೋ ಖಂಡಿತವಾಗಿಯೂ ಅಷ್ಟೇ ಲಾಭವನ್ನು ನಾವು ಮುಂದಿನ ದಿನಗಳಲ್ಲಿ ಅಡಿಕೆ ತೋಟದಲ್ಲಿ ಮಾಡ್ಬೋದು. ಈ ವಿಚಾರ ಪ್ರತಿಯೊಬ್ಬ ಅಡಿಕೆ ರೈತನಿಗೂ ಗೊತ್ತು. ಬಟ್ ಅದ್ರ ಕಡೆ ನಾವು ಗಮನ ಕೊಡಬೇಕು, ಇನ್ನೂ ಹೆಚ್ಚು ಹೆಚ್ಚು ಶ್ರದ್ಧೆ ವಹಿಸಿ ಕೆಲಸ ಮಾಡಬೇಕು. ನಾವು ಎಷ್ಟು ಪ್ರೀತಿಯಿಂದ ನಮ್ಮ ತೋಟವನ್ನು ಆರೈಕೆ ಮಾಡ್ತೀವೋ ನಮ್ಮ ತೋಟ ಕೂಡ ನಮಗೆ ಅಷ್ಟೇ ಪ್ರೀತಿಯಿಂದ ಬಂಡವಾಳ, ಲಾಭ, ಅಧಿಕ ಲಾಭವನ್ನು ಕೊಡ್ತದೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ತಮ್ಮ ತೋಟದಲ್ಲಿ ಆಗ್ತಕ್ಕಂಥ ಸಣ್ಣ ಪುಟ್ಟ ಮಿಸ್ಟೇಕ್ಗಳನ್ನು ಸರಿ ಮಾಡ್ಕೋಬೇಕು, ಆಗ್ತಕ್ಕಂಥ ಒಳ್ಳೆಯ ಕೆಲಸಗಳನ್ನು ಡೆವಲಪ್ ಮಾಡ್ಕೊಬೇಕು. ಈ ರೀತಿಯಾಗಿ ಬಹುಮುಖ್ಯವಾಗಿ ಇದು ಅಧಿಕ ಲಾಭ ಕೊಡ್ತಕ್ಕಂಥ ಬೆಳೆ ಆಗಿರೋದ್ರಿಂದ ನಾವು ಹೆಚ್ಚು ಹೆಚ್ಚು ಶ್ರದ್ಧೆ ವಹಿಸಿ ನೀಟಾಗಿ ಲಾಭ ಮಾಡೋದಕ್ಕೆ ಯಾವ್ಯಾವ ದಾರಿಗಳಿದಾವೋ ಅವನ್ನು ಅನುಸರಿಸಬೇಕಾಗುತ್ತೆ. ಹಸಿಕಾಯಿ ಕೊಡ್ತಕ್ಕಂಥವ್ರಿಗೆ ಇವತ್ತು 7,000ದಿಂದ 7,100 ರೂಪಾಯಿವರೆಗೂ ನಡೀತಾ ಇದೆ. ಅದೇ ರೀತಿ ಒಣ ಅಡಿಕೆ, ಬೇಸಿರ ಒಣ ಅಡಿಕೆ ಎಲ್ಲ ರೆಡಿ ಅಡಿಕೆ ತೊಗೊಳ್ತಕ್ಕಂಥವ್ರಿಗೆ ಒಂದು ಕ್ವಿಂಟಲ್ ಹಸೆಕಾಯಿಗೆ 14 ಕೆಜಿಯಿಂದ 14.5 ಕೆಜಿ ಸಿಗ್ತಾ ಇದೆ. ಅದಲ್ಲದೆ ತೋಟ ಕೇಣಿ ಕೊಡ್ತಕ್ಕಂಥವ್ರು ಉತ್ತಮವಾದ ಮಾರ್ಕೆಟಿಂಗ್ ಮಾಡ್ತಕ್ಕಂಥವ್ರಿಗೆ, ವ್ಯವಹಾರ ಚೆನ್ನಾಗಿ ಮಾಡ್ತಕ್ಕಂಥವ್ರಿಗೆ ಕೊಡಿ ಅಂತ ಹೇಳ್ತಾ ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗಿಯೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಅಧಿಕ ಮಾಹಿತಿಗಳನ್ನು ನೀಡ್ತಾ ಇರ್ತೇನೆ ಅಂತ ಹೇಳ್ತಾ ಧನ್ಯವಾದಗಳ ರೈತ ಮಿತ್ರರೇ.